ಹಲೋ ಫ್ರೆಂಡ್ಸ್, ನಮಸ್ತೆ. ಸೊ ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆ 4:30 ಆಗಿತ್ತು ಆವಾಗ ಎದ್ದಿದ್ದು. ಸೊ ಎದ್ಬಿಟ್ಟು ಆಲ್ಮೋಸ್ಟ್ ಕಸ ಎಲ್ಲನೂ ಗೂಡಿಸಿ, ನೆಲ ಎಲ್ಲನೂ ಒರೆಸಿ, ಬಾಗಿಲು ರಂಗೋಲಿ ಕೂಡ ಹಾಕಿದ್ದಾಗಿತ್ತು. ಅದಾದಮೇಲೆ ಮೊಬೈಲ್ ತೊಗೊಂಡು ಸ್ವಲ್ಪ ವೀಡಿಯೋ ಕ್ಲಿಪ್ನ ತೊಗೊಂಡಿದ್ದು. ಸೊ ನೋಡ್ತಾ ಇರ್ಬೋದು, ಹೊರಗಡೆ ವೆದರ್ ಕೂಡ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸ್ವಲ್ಪ ಕೂಲಾಗಿತ್ತು ಇವತ್ತು ವೆದರ್ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ವ, ಬಾಗಿಲು ರಂಗೋಲಿ ಕೂಡ ಹಾಕಿದ್ದೆ, ನೆಲ ಕೂಡ ಎಲ್ಲನೂ ನೀಟಾಗಿ ಒರೆಸ್ಕೊಂಡಿದ್ದೆ. ಹಾಗೆಯೇ ಅಡುಗೆ ಮನೆ ಕೂಡ ಕ್ಲೀನಾಗಿತ್ತು. ಹಾಗೆ ದೇವ್ರ ಪೂಜೆ ಮಾಡೋಕ್ಕೋಸ್ಕರ ಅಂತ ಹೇಳಿ ಪೂಜೆಗೂ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಬಟ್ ಇನ್ನು ಪೂಜೆ ಆಗಿರಲಿಲ್ಲ. ಸೊ ನೋಡ್ತಾ ಇರ್ಬೋದು, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ನಂತರ ಪೂಜೆ ಎಲ್ಲನೂ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದೆ. ಪೂಜೆ ಮಾಡಿ ಪ್ರಸಾದ ಕೂಡ ಮಾಡಿದ್ದಾಯಿತು. ನಂತರ ಇಲ್ಲಿ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬ್ರೇಕ್ಫಾಸ್ಟಿಗೋಸ್ಕರ ಇವತ್ತು ಫ್ರೈಡ್ ರೈಸ್ನ ಮಾಡ್ತಾಯಿದ್ದೀನಿ. ಫ್ರೈಡ್ ರೈಸ್ ನಾನು ವಿತೌಟ್ ಎನಿ ಸಾಸ್ ಮಾಡ್ತಾ ಇರೋದು, ಓಕೆನಾ? ಸೊ ಹಾಗೆಯೇ ಒಂದು ಟೊಮೊಟೊ ಕೆಚಪ್ ಥರ, ಸೊ ಟೊಮೊಟೊ ಸಾಸ್ ಥರ ಮನೆಯಲ್ಲೇ ಮಾಡಿಕೊಂಡು ಮಾಡುವಂಥದ್ದು ಈ ಒಂದು ಫ್ರೈಡ್ ರೈಸ್ ರೆಸಿಪಿ. ಆದರೆ ಇದನ್ನು ನಾನು ಇನ್ ಡೀಟೇಲಾಗಿ ನಿಮಗೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ರೀಸನ್ ಏನಂದರೆ, ಆಲ್ರೆಡಿ ಈ ಒಂದು ರೆಸಿಪಿನ ಡೀಟೇಲಾಗಿ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ವಿತೌಟ್ ಸಾಸ್ ಯಾವ ರೀತಿಯಾಗಿ ನಾವು ಫ್ರೈಡ್ ರೈಸ್ ಮಾಡ್ಕೋಬೋದು ಅನ್ನೋದನ್ನು. ಹಾಗಾಗಿ ವಿಡಿಯೋ ಕ್ಲಿಪ್ಪನ್ನು ಇಲ್ಲಿ ತುಂಬಾ ಫಾಸ್ಟಾಗಿ ಹಾಕಿದ್ದೀನಿ. ನೋಡ್ತಾ ಇದ್ರೂ ಕೂಡ ಇನ್ ಕೇಸ್ ನಿಮ್ಗೆ ಅರ್ಥ ಆಗ್ಬೋದು ಅಂತ ಹೇಳಿ ಈ ಒಂದು ಕ್ಲಿಪ್ಪಿಂಗ್ಸನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಇವತ್ತು ತಿಂಡಿ ಆದಮೇಲೆ ಕೂಡ ವ್ಲಾಗ್ನ ನಂಗೆ ಶೂಟ್ ಮಾಡೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ಈವ್ನಿಂಗಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಟ್ ಇವತ್ತು ಒಂದು ವಿಷಯದ ಬಗ್ಗೆ ಕೂಡ ಮಾತಾಡಬೇಕು ಅಂತ ಅನ್ನಿಸ್ತು ನನಗೆ, ನಿನ್ನೆ ಬಂದಂತಹ ಒಂದು ಮೆಸೇಜ್ ಬಗ್ಗೆ. ಹೌದು, ಅವರು ನಮ್ಮ ರೆಗ್ಯುಲರ್ ವ್ಯೂವರ್. ನಮ್ಮ ಚಾನಲಲ್ಲಿ ಯೂಶ್ವಲಿ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಟೆಕ್ಸ್ಟ್ ಮಾಡೋದು ಅಥವಾ ಏನಾದ್ರು ಈ ಥರ DM ಮಾಡ್ತಾಯಿದ್ರು ನನಗೆ. ಸೊ ಅವರು ಒಂದು ವಿಚಾರವಾಗಿ ಏನೋ ಒಂದು ಡಿಸ್ಕಷನ್ ಮಾಡುವಾಗ ನನಗೆ ಒಂದು ವಿಷಯ ಏನಪ್ಪ ಅರ್ಥ ಆಯಿತು ಅಂದರೆ, ನಾವೇನಾದರೂ ತಪ್ಪು ಮಾಡುವಾಗ ಅಥವಾ ನಾವೇನಾದ್ರು ಒಂದು ಕನ್ಫ್ಯೂಷನಲ್ಲಿದ್ದಾಗ ನಾವು ಕೆಲವೊಂದು ಸಜೆಷನ್ಸನ್ನು ತೊಗೋಬೇಕು ಅಂತ ಅಂದ್ಕೊಂಡಿರ್ತೀವಿ ಅಲ್ವಾ? ಸೊ ಹಾಗೆ ಅಂಥ ವಿಚಾರಗಳಲ್ಲಿ ನಾವು ಯಾರ ಹತ್ರ ಸಜೆಷನ್ಸನ್ನು ತೊಗೊಳ್ತೀವಿ, ಹಾಗೆ ಯಾರ ಹತ್ರ ನಮ್ಮ ವಿಚಾರಗಳ ಬಗ್ಗೆ ನಾವು ಡಿಸ್ಕಷನನ್ನು ಮಾಡ್ತೀವಿ ನೋಡಿ, ಅದು ತುಂಬಾ ಮುಖ್ಯ ಅಂತ ನನಗನ್ಸುತ್ತೆ. ಆ ವ್ಯಕ್ತಿ ನಿಮಗೆ ಎಷ್ಟು ನಂಬಿಕಸ್ಥರಾಗಿದ್ದಾರೆ, ಹಾಗೆ ಆ ವ್ಯಕ್ತಿನ ನೀವೆಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀರಾ, ಅವರು ಎಷ್ಟು ಮಟ್ಟಿಗೆ ಸುಳ್ಳು ಹೇಳ್ತಾರೆ, ನಿಜ ಹೇಳ್ತಾರೆ, ಪ್ರತಿಯೊಂದು ಕೂಡ ನೀವು ಕೂಡ ಅರ್ಥ ಮಾಡ್ಕೊಂಡಿರ್ಬೇಕು ಸ್ನೇಹಿತರೆ. ಹಾಗಿದ್ರೆ ಮಾತ್ರ ಅವ್ರು ಕೊಡುವಂತಹ ಸಜೆಷನ್ ಸರಿನಾ ತಪ್ಪಾ ಅಂತ ನಿಮಗೆ ಅರ್ಥ ಆಗೋಕ್ಕೆ ಸಾಧ್ಯ. ಹಾಗೆ ಇನ್ನೊಂದು ವಿಷಯ ಅಂದರೆ, ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೋಬೇಕಾಗಿರೋದು, ನಾವು ನೀವು ಯಾರ ಹತ್ರನಾದ್ರು ಸಜೆಷನ್ಸ್ ಕೇಳ್ತಾ ಇದ್ದೀರಾ ಅಥವಾ ಅವ್ರು ನಿಮಗೆ ಏನೋ ಒಂದು ಸಜೆಸ್ಟ್ ಮಾಡ್ತಾ ಇದ್ದಾರೆ ಅಂದಿದ ತಕ್ಷಣ ಸಂಪೂರ್ಣವಾಗಿ ಅದನ್ನು ನಂಬೋದಕ್ಕೆ ಹೋಗ್ತೀವಿ ನೋಡಿ, ಅದು ಖಂಡಿತವಾಗ್ಲೂ ತಪ್ಪು. ನೀವು ಸಜೆಷನ್ ತಗೊಳ್ಳುವಂತಹ ವಿಚಾರ ಏನಾಗಿರಬೇಕು ಅಂದರೆ, ನಿಮ್ಮಲ್ಲಿರುವಂತಹ ಡೌಟನ್ನು ಕ್ಲಾರಿಫೈ ಮಾಡ್ಕೊಳ್ಳೋದ್ರ ಮುಖಾಂತರ ಮಾತ್ರ ಇರಬೇಕು ಅಷ್ಟೇ. ಹಾಗಂತ ಹೇಳಿ ಅವ್ರು ಹೇಳೋದು 100% ಸತ್ಯ, 100% ನೀವು ಅದನ್ನು ನಂಬಲೇಬೇಕು ಅಂತ ಕೂಡ ಇರೋದಿಲ್ಲ ಅಲ್ವಾ? ಯಾಕಂದರೆ ಸ್ನೇಹಿತರೆ, ಕೆಲವೊಮ್ಮೆ ನಮಗೆ ಯಾರು ಸಜೆಷನ್ ಕೊಡ್ತಾರೆ ಅಲ್ವಾ, ಅವರು ಕೊಡುವಂತಹ ಸಜೆಷನ್ ಹಾಗೆ ನಾವು ಅವ್ರ ಮೇಲೆ ಇಟ್ಟಂತಹ ಅತಿಯಾದ ನಂಬಿಕೆಯಿಂದ ಕೂಡ ನಮ್ಮ ಜೀವನ ಕೂಡ ಹಾಳಾಗೋಗುವಂತಹ ಚಾನ್ಸಸ್ ಇರುತ್ತೆ. ಅಂದರೆ ನಮ್ಮ ಜೀವನದಲ್ಲಿ ನಾವು ಎಡವು ಬೀಳುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕೆಲವೊಬ್ಬರು ನಿಮ್ಮ ಹಿತೈಷಿಗಳಿರ್ತಾರೆ, ಇನ್ನು ಕೆಲವೊಬ್ಬರು ಹಿತಶತ್ರುಗಳು ಕೂಡ ಇರ್ತಾರೆ.
ಆದರೆ ಸಜೆಷನ್ ಕೊಡುವಂತಹ ಸಮಯದಲ್ಲಿ ಯಾರು ಹಿತಶತ್ರುಗಳು, ಯಾರು ಹಿತೈಷಿಗಳು ಅಂತ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಒಂದು ವಿಷಯವಾಗಿ ನಮ್ಮ ಫ್ರೆಂಡ್ ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಕೂಡ ತುಂಬಾ ಸಫರ್ ಆಗಿದ್ದಾರೆ. ಆ ಒಂದು ವಿಚಾರವಾಗಿ ನಾನು ಹೇಳ್ತಾ ಇರೋದು ಅಷ್ಟೇ. ಸೊ ಅವರ ಒಂದು ಪೂರ್ತಿ ಇನ್ಸಿಡೆಂಟನ್ನು ನನಗೆ ವ್ಲಾಗಲ್ಲೆಲ್ಲ ಶೇರ್ ಮಾಡೋಕ್ಕೆ ಖಂಡಿತವಾಗ್ಲೂ ಇಷ್ಟ ಇಲ್ಲ. ಸೊ ಹಾಗಾಗಿ ಜಸ್ಟ್ ಎಕ್ಸಾಂಪಲ್ ಆಗಿ ಹೇಳಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇವತ್ತಿನ ಬ್ರೇಕ್ಫಾಸ್ಟ್ ಫ್ರೈಡ್ ರೈಸ್ ಜೊತೆಯಲ್ಲಿ ಸ್ವಲ್ಪ ಕುಕುಂಬರ್ ಹಾಗೆ ಫ್ರೂಟ್ಸನ್ನು ತೊಗೊಂಡಿದ್ದೆ. ಸೊ ಸ್ನೇಹಿತರೆ, ನಾನಿವತ್ತಿನ ಈ ಇನ್ಸಿಡೆಂಟನ್ನು ಹೇಳಿದಂತಹ ವಿಚಾರ ಇದೇ ಆಗಿತ್ತು. ಮೇಯ್ನ್ ನನ್ನ ಉದ್ದೇಶ ಬಂದು ಯಾರನ್ನೇ ಆಗಲಿ ಅತಿಯಾಗಿ ನಂಬೋದಕ್ಕೆ ಹೋಗಬೇಡಿ ಅಷ್ಟೇ, ಓಕೆನಾ? ಸೊ ಇದಾದಮೇಲೆ ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಸಂಜೆ ಸ್ವಲ್ಪ ವಾಕ್ ಹೋಗಿ ಬರೋಣ ಅಂತ ಹೇಳಿ ಹೋಗಿದ್ದೆ. ಕೆಲವೊಮ್ಮೆ ಬೆಳಗ್ಗೆ ಹೋಗ್ತೀನಿ, ಕೆಲವೊಮ್ಮೆ ಈವ್ನಿಂಗ್ ಟೈಮಲ್ಲಿ ಹೋಗ್ತೀನಿ. ನಾನು ಆವತ್ತಿನ ನನ್ನ ಇಂಟ್ರೆಸ್ಟ್ ಹೇಗಿರುತ್ತೋ ಹಾಗೆ. ಸೊ ಸಂಜೆ ವಾಕ್ ಹೋಗಿ ಬಂದು ಸ್ವಲ್ಪ ಹೊತ್ತಾದಮೇಲೆ ಯಾಕೋ ನನಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಜಾಸ್ತಿ. ಹಾಗಾಗಿ ಈವ್ನಿಂಗ್ ಸ್ನ್ಯಾಕ್ಸ್ಗೋಸ್ಕರ ಅಂತ ಹೇಳಿ ಇಲ್ಲಿ ಚುರ್ಮುರಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಚುರ್ಮುರಿನ ಅಂದರೆ ಡ್ರೈ ಚುರ್ಮುರಿ ಅಂತ ಏನು ಹೇಳ್ತೀವಿ ಅಲ್ವಾ ಅದು. ಸೊ ಇದನ್ನು ಮಾಡೋದಕ್ಕೂ ಕೂಡ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ಇಲ್ಲಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈವನ್ ಇದನ್ನು ನೀವು ತುಂಬ ದಿನ ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬಹುದು. ಹಾಗೆ ಇದಕ್ಕೆ ಕೊಬ್ಬರಿನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ಹಾಗೆಯೇ ಬೆಳ್ಳುಳ್ಳಿ ಕೂಡ ಅಷ್ಟೇ. ಇದೆರಡು ತುಂಬಾ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಅಂತಲೇ ಹೇಳ್ಬೋದು. ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಒಂದು ಬಾಣಲಿಗೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಗೆಯೇ ಕರಿಬೇವನ್ನು ಕೂಡ ಹಾಕಿದ್ದೀನಿ. ನಂತರ ಇಲ್ಲಿ ಹುರಿಗಡಲೆ ಹಾಗೆ ಕಡಲೆ ಬೀಜ ಮತ್ತು ಕೊಬ್ಬರಿ ಎಲ್ಲನೂ ಕೂಡ ಹಾಕ್ಕೊಂಡು ಇವಾಗ ಕಡಲೆ ಬೀಜ ಎಲ್ಲ ಸ್ವಲ್ಪ ಸ್ಪೈಸಿ ಆಗಬೇಕು. ಸೊ ಅಂದರೆ ಸ್ವಲ್ಪ ಚೆನ್ನಾಗಿ ಗಟ್ಟಿ ಎಲ್ಲ ಬರಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ಸೊ ಈವನ್ ಇದು ತುಂಬಾ ಬೇಗ ಆಗೋಗುತ್ತೆ ರೆಸಿಪಿ ನಿಮಗೆ. ಇವಾಗ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ನಂತರ ಕೊಬ್ಬರಿ ಕೂಡ ಹಾಕ್ಕೊಂಡಿದ್ದೀನಿ. ಕೊಬ್ಬರಿನ ಸ್ನೇಹಿತರೆ ನೀವು ಆದಷ್ಟು ಜಾಸ್ತಿನೇ ಹಾಕ್ಕೊಳ್ಳಿ, because ಕೊಬ್ಬರಿ ನಿಜವಾಗ್ಲೂ ಇದ್ರ ಜೊತೆ ತಿನ್ನುವಾಗ ಟೇಸ್ಟು ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನಂತರ ಒಣಮೆಣ್ಸಿನ್ಕಾಯಿ ಹಾಕಿದ್ದೀವಿ ಅಲ್ವಾ, ಇಲ್ಲಿ ನೆಕ್ಸ್ಟ್ ಖಾರದ ಪುಡಿ ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ಸೊ ಖಾರದ ಪುಡಿ ಇನ್ ಕೇಸ್ ತುಂಬ ಜಾಸ್ತಿ ಖಾರ ಇದ್ದರೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲಾಂದರೆ 1 ಸ್ಪೂನ್ ಹಾಕ್ಕೊಳ್ಬೋದು. ಸೊ ಇವಾಗ ಖಾರ ಕೂಡ ಚೆನ್ನಾಗಿ ಇದಾಗೋ ಥರ ಖಾರ ಎಲ್ಲನೂ ಹಾಕಿ ಉಪ್ಪನ್ನು ಹಾಕ್ಕೊಳ್ಳಿ, ಉಪ್ಪು ಮಿಸ್ ಮಾಡಬೇಡಿ. ಸೊ ಉಪ್ಪು ಖಾರ ಎಲ್ಲನೂ ಹಾಕಿದ ಮೇಲೆ ಅದು ಪೂರ್ತಿ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡಿ. ನಂತರ ತಣ್ಣಗಾದ್ಮೇಲೆ ನಾನು ಮಂಡಕ್ಕಿ ಅಂತ ಹೇಳ್ತೀವಿ ನಮ್ಮ ಕಡೆ. ಸೊ ಮಂಡಕ್ಕಿನ ಹಾಕ್ಬಿಟ್ಟು ಆ ಖಾರ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಆಗೋ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಖಾರ ಎಲ್ಲ ಆ ಮಂಡಕ್ಕಿ ಅಥವಾ ಪುರಿ ಅಂತ ಏನು ಹೇಳ್ತೀವಿ ಅದಕ್ಕೆ ಚೆನ್ನಾಗಿ ಹಿಡಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ವೀಡಿಯೋ ಕ್ಲಿಪ್ಪನ್ನು ತುಂಬ ಫಾಸ್ಟ್ ಮಾಡಿರೋದ್ರಿಂದ ನಿಮ್ಗೆ ಈ ರೀತಿ ಕಾಣಿಸ್ತಾ ಇದೆ ಅಷ್ಟೇ, ಓಕೆನಾ. ಸೊ ಇವಾಗೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಆದರೆ ಇವತ್ತಿನ ಈ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಪುರಿ ಒಗ್ಗರಣೆ ಅಥವಾ ಚುರುಮುರಿ ಅಂತ ಏನು ಹೇಳ್ತೀವಿ ಇದು ರೆಡಿಯಾಗೋಯ್ತು.
ಹಾಗೆಯೇ ಇವತ್ತು ಮಸ್ಕ್ ಮೆಲನ್ ಮಿಲ್ಕ್ ಶೇಕ್ ಮಾಡೋದು ಕೂಡ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಈ ಮಸಕ್ ಮೆಲನ್ ಮಿಲ್ಕ್ ಶೇಕ್ ಮಾಡೋಕ್ಕೋಸ್ಕರ ಒಂದು ಮಸಕ್ ಮೆಲನನ್ನು ಒಂದು ಅರ್ಧ ಭಾಗ ಅರ್ಧ ಕಟ್ ಮಾಡಿರೋದನ್ನ ತೊಗೊಂಡಿದ್ದೀನಿ. ಅದಕ್ಕೆ 2 ಸ್ಪೂನಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸೊ ಸಕ್ಕರೆ ಹಾಕಿದ ಮೇಲೆ ಒಂದು 1/4 ಲೀಟ್ರಷ್ಟು ಹಾಲನ್ನು ಹಾಕಿದ್ದೀನಿ. ಸೊ ಇವಾಗ ನೀವು ಇದನ್ನು ಚೆನ್ನಾಗಿ ಪೇಸ್ಟ್ ರೀತಿಯಾಗಿ ರುಬ್ಕೋಬೇಕಾಗತ್ತೆ. ಸೊ ಹಾಗೆಯೇ ನಿಮಗೆ ಎಕ್ಸ್ಟ್ರಾ ಫ್ಲೇವರ್ಗೆ ಬೇಕಾದ್ರೆ ನೀವು ಸ್ವಲ್ಪ ಏಲಕ್ಕಿ ಕೂಡ ಹಾಕ್ಕೊಂಡು ರುಬ್ಕೋಬೋದು. ಸೊ ನೋಡ್ತಾ ಇದ್ದೀರಲ್ವಾ, ಇವಾಗ ಏಲಕ್ಕಿ ಅಲ್ಲ, ಮಸ್ಕ್ ಮೆಲನನ್ನು ಚೆನ್ನಾಗಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನು ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ ಒಂದು ಗ್ಲಾಸ್ಗೆ. ಸೊ ನೋಡ್ತಾ ಇರ್ಬೋದು, ನಾನಿಲ್ಲಿ ತುಂಬ ಗಟ್ಟಿಯಾಗಿ ಮಾಡ್ಕೊಂಡಿಲ್ಲ ಮಿಲ್ಕ್ ಶೇಕನ್ನು, ಸ್ವಲ್ಪ ತೆಳ್ಳಗೇ ಮಾಡ್ಕೊಂಡಿದ್ದೀನಿ, ಮೀನು ಸ್ವಲ್ಪ ನೀರು ಥರನೇ. ತುಂಬ ಗಟ್ಟಿಯಾಗಿ ಮಸ್ಕ್ ಮೆಲನ್ ಮಿಲ್ಕ್ ಶೇಕ್ ಕುಡಿಯೋಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ ಪರ್ಸ್ನಲಿ, ಹಾಗಾಗಿ. ಸೊ ನಂತರ ನಾನಿಲ್ಲಿ ಸಬ್ಜಾ ಸೀಡ್ಸನ್ನು ಒಂದು 5 ನಿಮಿಷ ನೆನೆಸಿಟ್ಟಿದ್ದೆ ನೀರಲ್ಲಿ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿದಂತಹ ಮಸಕ್ ಮೆಲನ್ ಕೂಡ ಹಾಕಿದ್ದೀನಿ. ಸೊ ಇಲ್ಲಿಗೆ ಮಸ್ಕ್ ಮೆಲನ್ ಮಿಲ್ಕ್ ಶೇಕ್ ಕೂಡ ರೆಡಿಯಾಗೋಯಿತು. ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ ಸಬ್ಜಾ ಸೀಡ್ಸ್ ಬಂದುಬಿಟ್ಟು ಟೋಟಲಿ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ಇವಾಗ ಸಮ್ಮರ್ ಬೇರೆ ಅಲ್ವಾ, ಸೊ ಹಾಕಿದರೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳಿ ಹಾಕಿದ್ದೀನಿ. ಅದರಲ್ಲೂ ಏನಿವೆ ಜ್ಯೂಸಲ್ಲಿ ಸಬ್ಜಾ ಸೀಡ್ಸ್ನ ತೊಗೊಳ್ಳೋಕೆ ನನಗೆ ಫ್ಲೇವರ್ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Take care. Bye.